ಮುಂದಿನ ಸಂಧಿಗೆ ನಾವು ಹೇಳುನು ಬ್ಯಾಡ. ಇದರ ಮುಂದೆ ನಮ್ಮ ಸರ್ ಅವ್ರು ಹೇಳ್ತಿದ್ರು, ಸೊನ್ನದ ಗುರುಗಳವ್ರು ಹೇಳ್ತಿದ್ರು, ಅದ್ರ ತಾವು ಹೇಳಲಕ್ಕ. ಯಾಕಂದ್ರೆ ಎಲ್ಲ
ಇದ್ರ ಮುಂದಿಂದ ಹೇಳಲಿ, ಅದ್ರ ಮುಂದಿಂದ ಮತ್ತ ನಾ ಹೇಳ್ಕೊತ ಹೋಗ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಹೌದು ಹೌದು, ಇದು ಎಲ್ಲಿಗೆ ಬಿಡ್ತೀರಿ ಅಲ್ಲಿಂದ ಮತ್ತೆ ಅವ್ರು ಚಾಲೂ ಮಾಡ್ತೀನಿ ಅಂತ ಹೇಳ್ಯಾರ.
ಮಾತು ಒಳ್ಳೇದ ಕರೆ, ಇದು ಒಳ್ಳೆಯ ಭಾವನೆಯಿಂದ ಹೇಳ್ಯಾರೋ ಏನು ಮತ್ತ ನಮ್ಮಲ್ಲಿರ್ತಕ್ಕಂಥ ಶಕ್ತಿಯನ್ನು ನೋಡ್ಬೇಕನ್ನೋ ಒಂದು ದೃಷ್ಟಿ ಇಟ್ಕೊಂಡು ಹೇಳ್ಯಾರ ಗೊತ್ತಿಲ್ಲ.
ಹೌದು ಹೌದು.
ಹೇಳ್ತಿದ್ರ ಅದ್ರ ತಾವು ಹೇಳಲಕ್ಕ. ಯಾಕಂದ್ರೆ ಎಲ್ಲಾನು ಎಲ್ಲರಿಗೂ ಬರಂಗಿಲ್ಲ.
ಹೌದು.
ಅವ್ರು ಬರ್ತಿತ್ತಂದ್ರೆ ಇದ್ರ ಮುಂದಿನ ಕಥಾಭಾಗ ಅವ್ರು ಎಲ್ಲಿಗೆ ಒಯ್ದು ಬಿಡ್ತಾರೆ ಬಿಡ್ಲಿ, ಬಿಟ್ಟಿದ್ದ ಕಥೆಯನ್ನು ಅದನ್ನ ಮುಂದೆ ನಾವು ಹೇಳ್ತಾ ಹೋಗೋಣ ಅಂತಕ್ಕಂಥ ಮಾತು ಹೇಳಿ ಸರ್ ಅವರಿಗೆ ಅದು ವಿಷಯ ಅವ್ರಿಗೆ ಹೆಂಗೆ ಹೇಳಕ್ ಬರ್ಲಿಲ್ಲ ಅಂದ್ರು ಕೂಡ ಮುಂದಿನ ಸಂದಿಗೆ ನೀವೇ ಹೇಳ್ರಿ ಅದ್ರ ವಿಷಯ ಅಂತಂದ್ರ ನಾನು ಅದನ್ನ ಹೇಳಿ ಕ್ವಾಡೂರ್ ಮಟ್ಟದೊಳಗೆ ಹೆಂಗ ಹಬ್ಬ ಆಯ್ತು ಅಂತಕ್ಕಂಥ ವಿಚಾರಗಳು ಅಲ್ಲಿ.
ಹೌದು. ಮಾತು ಹೇಳಿ
ಒಂದ್ ಮಾತು ಹೇಳಿದ್ರ ಅವ್ರು ಮತ್ತ
ಏನ್ ಹೇಳ್ತಾರಿಪ್ಪ?
ಎಲ್ಲಾನು ಎಲ್ಲರಿಗೆ ಬರೋಂಗಿಲ್ಲ,
ಆಹಾ, ಎಲ್ಲಾನು ಎಲ್ಲರಿಗೆ ಬರಂಗಿಲ್ಲ.
ಅವ್ರಿಗೆ ಬರ್ತಿತ್ತಂದ್ರೆ ಹೇಳಲಿ ಅಂತಕ್ಕಂಥ ಮಾತನ್ನ ಹೇಳ್ಯಾರ. ಈ ಮಾತು ಶಿವರಾಯ ಮಾಸ್ತರಲ್ಲಿ ಬರಬಾರ್ದು.
ಹೌದು ಹೌದು.
ಇದು ಹೆಂಗಾಗ್ತದಂದ್ರ ಮನುಷ್ಯನಲ್ಲಿ ನಾ ಅಂತಕ್ಕಂಥದ್ದು ಹುಟ್ಟದಂಗ ಆಗ್ತದ.
ಆಹಾ ಹೌದು ಹೌದು.
ನಾ ಮಾಡುದು ಶಿವರಾಯ ಮಾಸ್ತರ್ಗೆ ಬರಂಗಿಲ್ಲ, ಶಿವರಾಯ ಮಾಸ್ತರ್ ಮಾಡುದು ನನಗ ಬರಂಗಿಲ್ಲ.
ಆಹಾ
ಅವರೇ ಹೇಳಿದ್ರು, ಎಲ್ಲಾ ಕಲೆ ಎಲ್ಲರಲ್ಲಿಲ್ಲ, ಕೆಲವೊಂದು ಕಲೆಗಳು ಕೆಲವೊಬ್ಬರ ಕೈವಶ ಅದಾವ.
ಏನಪ್ಪ? ಹೌದು ಹೌದು. ನಾವು
ಸನ್ಮಾರ್ಗದ ಬಾಗಿಲು ಹೆಂಗಿರ್ತದಪ್ಪ ಅಂದ್ರೆ ಬಹಳ ಚಿಕ್ಕದಿರ್ತದ.
ಹೌದು.
ಈ ಗೋಧಿಗಳೆಲ್ಲ
ಹಾ ಹಾ ಏನೈತಿಪ್ಪ ಅವು?
ಭಗವಂತನ ಸನ್ನಿಧಿಗೆ ಯಾವುದು ನೈವೇದ್ಯವಾಯಿತು.
ಹೌದೌದು.
ಗೊನೆ ಹೊತ್ತ ಬಾಳಿಯವಾಗಿತ್ತು, ತೆನೆ ಹೊತ್ತ ದಂಟವಾಗಿತ್ತು, ಫಲ ಹೊತ್ತ ವೃಕ್ಷವು ಬಾಗಿತ್ತು.
ಹೌದು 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 ಹೌದು.
ಗರುವುಳ್ಳಂತ ಮನುಷ್ಯನ ಶಿರ
ಎಂದೂ ಬಾಗುದ ಹೇಳ್ಯಾರ ತತ್ವಜ್ಞಾನಿಗಳು.
ಎಂದೂ ಬಾಗುದಿಲ್ಲತ್ತ.
ಹೌದು ಹೌದು.
ಗರ ಬಡದವರನ್ನ ನುಡಿಸ್ಲಾಕ್ ಬರ್ತದ ಕರೆ, ಶಿರಗರ ಬಡದವರನ್ನ ನುಡಿಸ್ಲಾಕ್ ಬರ್ಲಕತ್.
ಹೌದು.
ಗರ ಅಂದ್ರೇನು?
ನಿದ್ದೆ ಹತ್ತಿದಾಗ ನೆಬಸ್ಲಾಕ ಬರ್ತದ ಕರೆ, ನಿದ್ದೆ ಹತ್ತಿದಾಗ ಡೌನ್ can ಮಾಡ್ತಾರ, ಅವ್ರು ನೆಬಸ್ಲಾಕ ಬರಲ್ಲ ಮುತ್ಯ.
ಅವ್ರಿಗೆ ಬಸ್ಲಾಕ್ ಬರಂಗಿಲ್ಲಪ್ಪ.
ಹೌದು, ಅಲ್ಲೇ ಎಬ್ಸಿರ್ನು ಒಯ್ ಒಯ್ ಅನ್ಕೋ ಸುಮ್ಮ ಹಾಕೋತಾರ ಅವರು.
ಹಂಗ ದೆವ್ವ ಬಡದವ್ರನ್ನ ಬಿಡಿಸ್ಲಾಕ್ ಬರ್ತದ ಕರೆ, ಶಿರತಾನ್ ಅಂತಕ್ಕಂಥ ದೆವ್ವ ಬಡಿತಾನ, ಅದು ಬಿಡಿಸೋದು ಬಹಳ ಕಷ್ಟ ಅದತ್ತ.
ಅದೇ ಅಂಗ್ರಿಪ್ಪ.
ಸ್ವಲ್ಪ ಶಾಂತತೆ ಕಾಪಾಡ್ರಿ.
ಏ ಕಕ್ಕ, ಇನಕ ಏಟಲ್ಲ ಆಯ್ತು ಯಪ್ಪ, ಈಗ ಎಲ್ಲಿ ಹೋತ?
ಒಂದ್ 10 ಮಿನಿಟ್ ನೀವು ಶಾಂತತೆ ತಗೋರಿ, ಮತ್ತ ಹಾಡ ಹಾಡತ್ ದಾಳಿ ಮಾಡ್ರಿ.
ಹೌದು ಹೌದು.
ಮಾಳಿಂಗರಾಯ ಮರ್ತ್ಯ ಲೋಕದೊಳಗೆ ಹಲವಾರು ಜಾತಿ ಜನಾಂಗದವರನ್ನ ಧರ್ಮದಡಿಗೆ ಕುಲಕೋಟಿ ಜೀವಿಗಳನ್ನ ಉದ್ಧಾರ ಮಾಡಿದ.
ಹೌದ್.
ಜಾತಿ ಮತ ಪಂಥ ಭೇದ ಭಾವಗಳ ಮಾಳಿಂಗರಾಯಿಲ್ಲ.
ಹೌದ್.
ಹೊಟ್ಟಿಲೆ ಹುಟ್ಟಿದ ಮಕ್ಕಳಕ್ಕಿನ್ನೂ ಬೆನ್ನಿಗೆ ಬಿದ್ದ ಮಕ್ಕಳ ಮೇಲೆ ಬಹಳ ಪ್ರೇಮ ಮಾಳಿಂಗರಾಯ ಎಂದು.
ಹೌದು.
ಹೆಂಗ ಪ್ರೇಮ ಅನ್ನೋದು ಹೇಳ್ತಾ ನಿನಗ.
ಹೆಂಗ್ರಿಪ್ಪ ಅದು?
ಎಂತ ಸಿರಿತನ ಯಾರಿಗೆ ಬಂದಿತ್ತಂತ ಕೇಳಿದ್ರ,
ಯಾರಿಗೆ ಬಂದಿತ್ರಿಪ್ಪ?
ಡಂಕ ನಾಡದಾಗ ಬೆಂಕ ಸಾರತ್ತಿತ್ತು, ಅಧಿಕಾರ ಅವನೇ ಇತ್ತು.
ಹಾ.
ಸುತ್ತ ಹಳ್ಳಿ ಗೌಡಿಕೆ ರಾಜಕೀಯ ಅರಸಿಕೆಲ್ಲ ಅವನು ಸ್ವಾಧೀನಿತ್ತು. ಆನೆ ಒಂಟೆ ಕುದುರೆ ಪಾಗ ಆಕಳ ಹೆಂಡಿ ಎಮ್ಮಿ ಗೋದನ ಸಾಲ ದವಣಿ ಸಾಲಾಗೆ ಸಾವಿರ ಆಳ ಮನ್ಯಾಗ ದುಡಿತಿತ್ತು.
ಹೌದು ಹೌದು.
ಯಾರ ಮನ್ಯಾಗ?
ಯಾರ ಮನ್ಯಾಗ್ರಿಪ್ಪ?
ಡಂಕ ನಾಡ ದೈಗೊಂಡಗೌಡನ ಮನ್ಯಾಗ.
ಹೌದು ಹೌದು.
12 ಚೌರದ ಭೂಮಿ, 16 ಎತ್ತಿನ ಕಮತ, 36 ಅಂಕಣ ಮನೆ, ಹೊನ್ನ ಹೊಸ್ತರ ಚಿನ್ನದ ತೋಳ, ರಾಜವಾಡ ಮೇಲ ಮಾಡ್ಯ ಬಂಗಾರ ತೂಗು ಮಂಚಿತ್ತ ರಾಮಸಾಲಿ ಪಡಸಲಾಗ.
ಹಾ. ಹೌದು ಹೌದು.
ತುಂಬಿದ ಮನ್ಯಾಗ ರಂಬ್ಯಾರ ಜೋಳ ಹಾಡ್ತಾರ. ಅಟ್ಟ ಐಶ್ವರ್ಯ ಭಗವಂತ ಕೊಟ್ಟ ಮರ್ತಿದ್ದ ದೈಗೊಂಡಗೌಡಗ.
ಅವಾಗ ಏನೈತ್ರಿಪ್ಪ?
ಇಡೀ ಕಾಡು ಕಾಲಕ್ಕೆ ಪ್ರೀತಿ ಬುದ್ಧಿ ಹೊತ್ತು ದೈಗೊಂಡಗೌಡಗ.
ಹಾ.
ಸದರಿ ಗ್ರಾಮದವರು ಮಧುರ ಗುಣದವರು ಅತ್ತಿ ಮನೆ ಸ್ವಸ್ಥರ ಅರ್ಧ ರಾತ್ರಿಯಾಗ ಎದ್ದು ಮನೆ ಸಾರಣೆ ಮಾಡಿ ಮನ ಮೀಸಲ ಮಾಡಿ ಕಾಯ ಒತ್ತರ ಮಾಡಿ ಸಣ್ಣನ ಸರ್ದೊಟ್ಟು ಬಣ್ಣನ ಬಿರುದುಟ್ಟು ಬಾಚಿ ಬೇತಲ್ ತೆಗೆದು ಸೀಳಿ ಕುಂಕಮಿಟ್ಟ ದಟ್ಟಿ ಪೀತಾಮೃತ ಬೆಲ್ಲದ ಕಡಬ, ಹಾಲದ ಕಡಬ, ತುಪ್ಪದ ಕಡಬ, ಬೆಲ್ಲದ ಅಚ್ಚ ಮಾಡ್ಕೊಂಡು ಅಚ್ಚಗಚ್ಚಗೆ ಮಾಡಿರ್ತಕ್ಕಂಥ ಅಡಿಗೆ ಮೂಡಲ ಹರಿದ್ರಾಗ ತಂದ ಗಾಡ್ಯಾಗ ಹೇರ್ತಾರ.
ಹಾ. ಬೆಲ್ಲದಚ್ಚ. ಹಾ.
ಸದರಿ ಗ್ರಾಮ ಅಂದ್ರೆ ಎಲ್ಲಿ ಅದೀಗ?
ಸದರಿ ಗ್ರಾಮ ಅಂದ್ರ ಬಳ್ಳಾರಿ ನಾಡಾಗ ಬರ್ತದ್ರಿಪ್ಪ ಅದು.
ನಿನಗ್ ಗೊತ್ತಿಲ್ಲ ಮಗನ, ಈ ಕುರಿ ಕಾಯರು ಎಲ್ಲಾರು ಗೊತ್ತದ, ಆ ಕಡೆ ಎಲ್ಲ ತಿರ್ಗಾಡಿ ಬಂದಾರ.
ಹೌದು ಹೌದು.
ಹೌದಲ್ಲ?
ಹೌದು.
ಈಗ ಸೋಮ ಸಮುದ್ರ ತರ್ತದಕ್ಕ ಸದರಿ ಗ್ರಾಮಕ್ಕ.
ಈಗ ಕರೀತಾರ.
ಬಳ್ಳಾರಿ ಜಿಲ್ಲಾದಾಗ ಸೋಮ ಸಮುದ್ರ.
ಹೌದು.
ಅವಾಗ ಸದರಿ ನಾಡದ ಗ್ರಾಮದ ಭಕ್ತರು ಕ್ವಾಣೂರು ಕರಿಸಿದ್ದನ ಭಕ್ತರು.
ಹೌದು.
ಕ್ವಾಣೂರ ಕರಿದೇವ್ರ ಭಕ್ತರು ಪ್ರತಿ ವರ್ಷ ಕ್ವಾಣೂರು ಸಿದ್ದನ ದರ್ಶನಕ್ಕೆ ಹೋಗ್ತಿದ್ರು.
ಹೌದು.
ಮಾಡಿರ್ತಕ್ಕಂಥ ಅಡಿಗೆ ಗಾಡ್ಯಾಗ ತಂದು ಹೆರೆದ್ರು. ಕೊಲ್ಲಾರ ಎತ್ತ ಕಿಲ್ಲಾರ, ಕಿಲ್ಲಾರ ಎತ್ತ ಕೊಲ್ಲಾರ ಬಂಡಿ ಕೊಳ್ಳ ಕಟ್ಟಿದ್ರು. ಬಂಡಿಗಳ ಮುಂದೆ ಸಾಗದು, ಬಂಡಿ ಹಿಂದೆ ಹೆಣ್ಣು ಮಕ್ಕಳು, ಹಿಂಡಿ ಹಿಂದೆ ಹೆಣ್ಣು ಮಕ್ಕಳು.
ಒಂದತ್ತಿನ ಬಾಲ್ಯರು.
ಒಂದತ್ತಿನ ಬಾಲ್ಯರು ಉಡ್ಯಾಗ ಕೂಸಿನ ಕಟ್ಕೊಂಡು ಓಡುತ್ತಾ ನಿಂದಿರುತ್ತಾ ಸಾಗುತ್ತಾ ಬರ್ತಿದ್ರು. ಬಾರ ಎಳಿಗೆ ಬೆಟಗೇರಿ ಭೂಮಿಗೆ ಬಂದ್ರು.
ಹೌದು ಹೌದು.
ನ್ಯಾರಿ ಮಾಡ್ಬೇಕಂತ ನೀರು ನೋಡ್ತಾರ, ಭೂಮಿಯಾಗ ಎಲ್ಲಿ ನೀರಿಲ್ಲ. ಸಾಗಿ ಬರುದ್ರಾಗ ದಾರ್ಯಾಗ ದೈಗೊಂಡು ಹೊಲ.
ಹೊಲ.
ಹೊಲದಾಗ ದೊಡ್ಡ ಕೆರಿ, ಕೆರಿ ಮ್ಯಾಲ ಮಾವಿನ ಬೇವಿನ ಮರಗಳು.
ಹಾ ಹಾ, ನೆಲ್ಲ ನೋಡಿ ಗಾಡಿ ಕೊಳ್ಳ ಹರಿದು.
ನೆಲ್ಲ ನೋಡಿ ಗಾಡಿ ಕೊಳ್ಳ ಹರಿದು ಕೈಕಾಲ ಮಜ್ಜಲ ಮಾಡಿ ತಳ್ಳಾಡ ಪರಿಸಿ ಜನ ಎತ್ತುಗಳಿಗೆ ನೀರು ಕುಡಿಸಿ ಕಟ್ಟಿ ಕಣಿಗೆ ಹಾಕಿ ಊಟ ಮಾಡ್ಬೇಕಂತ ತಿಳ್ಕೊಂಡು.
ಹೌದು ಹೌದು.
ಕೈಕಾಲ ಮಜ್ಜಲ ಮಾಡಿ ಭಕ್ತಿಯಿಂದ ಕ್ವಾಣೂರು ಕರಿದೇವ್ರ ಭಂಡಾರ ಹಣಿ ಮೇಲೆ ಧರಿಸಿಕೊಂಡು ಭಕ್ತಿಯಿಂದ ಬುತ್ತಿ ಬಿಚ್ಚಿ ಉಳ್ಳಾಕತ್ರು ದೈಗೊಂಡಗೌಡನ ಭೂಮ್ಯಾಗ.
ಅವಾಗ ಏನೈತ್ರಿಪ್ಪ?
ಆ ಟೈಮ್ ಒಳಗೆ ಡಂಕನಾಡ ದೈಗೊಂಡಗೌಡ ತನ್ನ ತೂಗು ಮಂಚದ ಮೇಲೆ ಕೂತಿದ್ದ.
ಹಾ ಹಾ.
ಕಾಳ ಕರ್ದಂಗಾಯ್ತು, ಗಾಳ ಒಗದಂಗಾಯ್ತು. ನಾನು ರಾಳ ನಟ್ಟಿಗೆ ಹಚ್ಚಿದ ಗೌಡಿಗೆ ಹೊಲಕ್ಕೆ ಹೋಗಿ ಬರ್ಬೇಕಂತ ನೆಪ್ಪಿಗೆ ಬತ್ತು.
ಹೌದು.
ಓಡಿ ಹೋಗಿ ತೇಜಿಗೆ ತಡಿ ಹಾಕಿ ಜಿಗದ ಮ್ಯಾಲ ಕೂತ ಕಮಚಿ ಮ್ಯಾಲ ಕಮಚಿ ಕಟ್ಟಿದ. ಒಂದೇ ಉಸಲಿಗೆ ತೇಜಿ ದೈಗೊಂಡು ಗುಣ ಹೊಲಕ್ಕೆ ಬತ್ತು.
ಹೌದು ಹೌದು.
ಬಂದು ನೋಡಿದ್ರಾಗ ಸಾಲ ಪಂಕ್ತಿ ಸರಿಯಾಗಿ ಕೂತು ಊಟ ಮಾಡಕತ್ತಾರೆ. ಎಲ್ಲಾರ ಹಣಿ ಮ್ಯಾಲ ಭಂಡಾರ, ವಿಭೂತಿ ಯಾರ ಹಣಿ ಮ್ಯಾಲ ಇರ್ಲಿಲ್ಲ.
ಹಾ ಹಾ. ಅವಾಗ ಏನ್ ಮಾಡ್ತಾನ್ರಿಪ್ಪ ಡೊಂಕನಾಡ ದೈಗೊಂಡ ಗೌಡ?
ಅವಾಗ ಭಂಗ ಭಂಡಾರ ನೋಡಿ ಗೌಡಗ್ ಭಯಂಕರ ಸಿಟ್ಟು ಬತ್ತಲ್ವ, ಯಾವ ನಡವರು ಮಕ್ಕಳ ನನ್ನ ಹೊಲದಾಗ ಕೂತು ನನ್ನ ಭೂಮಿ ಎಲ್ಲ ಹಾಳು ಮಾಡ್ರಿ ತಿಳ್ಕೊಂಡು ಸಂದಿಗೆ ಸಾವಿರ ಬೇಗಳ ಬೇಕಂತ ಬಂದು ಉಣ್ಣುವಂತ ಅಗಲಿಗೆ ದೈಗೊಂಡ ಗೌಡ ಒದ್ದು ಬಿಟ್ಟ.
ಹಾ ಹಾ. ಹೌದು ಹೌದು.
ಅವಾಗ ಕ್ವಾಣೂರ ಮಠದಾಗ ಕರಿ ದೇವರಿಗೆ ಅರಿವಾಯ್ತು.
ಹಾ ಹಾ.
ಕರಿಸಿದ್ದಂದ್ರೆ ಎಂತ
ಕರ್ಸಿದಂದ್ರೆ ಎಂತ?
ಅಲ್ಲದ ಅವಗಾರ ದೇವರು, ಸ್ವಾಮಘಾತಕ ದೇವರು, ಜೋಕುಮನಿ ದೇವರು, ಗಾರುಡಿಗೆತ್ತಿ ದೇವರು, ಗಾಂಜಿಕಾರ ದೇವರು, ಎದ್ದುಕಾರ ದೇವರು, ಬುದ್ಧಿಕಾರ ದೇವರು, ಹರ್ಯ ಹಾವಿನ ಗಂಡ, ಉರಿಯ ಕಿಚ್ಚಿನ ಗಂಡ, ಕೆಂಗರ ಗಂಡ ತೆರೆದು ಗುಂಗರ ಮೀಸೆತ್ತರೆ ಕುತ್ತಲ್ಲೇ ಗದ್ದಿಗೆ ಮೇಲೆ ಗದ್ದರಿಸಿ ಶಾಪ ಕೊಟ್ಟ ದೈಗೊಂಡ ಗೌಡಗ.
ಹೌದು ಹೌದು ಹೌದು. ಏನ್ ಕೊಟ್ರಿಪ್ಪ ಶಾಪ?
ಎಲ್ಲೋ ಮಗನ ಶ್ರೀಮಂತಿಗೆ ಸಕ್ಕನ ಯಾವಾಗ ಉಣ್ಣು ಆಗಲಿ ಒದ್ದೆ ಅಂದ ಬಳಕ ಮಗನ ಅನ್ನ ಪಿರಿಯಾಗಿ ನನ್ನ ಮಠ ಕಳ್ಕೊತ ಬರ್ತೀವಿ ಹೋಗೋ ಮಗನ ಆತ ದೈಗೊಂಡ ಗೌಡಗ ಶಾಪ ಕೊಟ್ಟ ಕರಿದೇವ್ರ.
ಹೌದು ಹೌದು ಹೌದು. ತುತ್ತ ಅನ್ನಕ್ಕೆ ಪ್ರಿಯಾಗಿ ಬರ್ತೇ ತಂದು.
ಅವಾಗ ಮಾಡಿದ ಪಾಪ ಆಡಿದ ಮಾತ ಮಣ್ಣಾಗ ಹೋದ್ರ ದೈಗೊಂಡ ಗೌಡಗ ಬಿಡ್ಲಿಲ್ಲ.
ಹಾ ಹಾ. ಹೌದು.
ಇದಿಮಾಯಿ ಲಕ್ಷ್ಮಿ ಬಂದು ಗೌಡನ ಮನ್ಯಾಗ ಬಾಗಿಲ ಹೊಕ್ಕಳು, ಭಾಗ್ಯದ ಲಕ್ಷ್ಮಿ ಬೆಳಕಿಂಡಿಗಿಲೆ ಹೊರಗೆ ಜಿಗದಳು.
ಹೌದು ಹೌದು.
ಅವಾಗ ಇಟ್ಟಿದಿಟ್ಟಲಾಯ್ತು, ಕೊಟ್ಟಿದ್ದು ಕೊಟ್ಟಲ್ಲ ಹೋಯ್ತು.
ಹಾ
ಆನೆ ಒಂಟಿ ಕುದುರೆ ಪಾಗ ಆಕಳಿನ ಎಮ್ಮೆ ಗೋದ ಎಲ್ಲ ಕಟ್ಟಿದ್ರೆ ಅವನಿಗೆ ಸಿಡಿದು ಬಿದ್ದು ಅರಸಿಕೆ ಗೌಡಿಕೆ ರಾಜಕೀಯ ಎಲ್ಲ ಮತ್ತೊಬ್ಬರು ಸ್ವಾಧೀನ ಆಯ್ತು.
ಹಾ. ಹೌದು.
12,000 ಭೂಮಿ, 16 ಎತ್ತಿನ ಕಮತ್ತ, 36 ಅಂಕಣ ಮನೆ ದಿನಕ್ಕೊಂದು ಅಂಕಣ ಬೀಳಕತ್ತು.
ಹಾ ಹಾ. ಹೌದು ಹೌದು.
12,000 ಭೂಮಿ ಹಾಳು ಬಿತ್ತು, ಕರಿಕೆ ಬೊಬ್ಬಲಿ ಹತ್ತಿ ನಿಂತು.
ಹಾ ಹಾ.
ಆ 16 ಎತ್ತಿನ ಕಮತ್ತೆಲ್ಲ ಹಾಳಾಗೋಯ್ತು. ಹಣ್ಣು ವಸ್ತುಲ ಚಿನ್ನ ತೋಳ ರಾಜವಾಡೆ ಮೇಲು ಮಾಡಿದಾಗ ಧೂಳು ಹಾರ್ಲಕತ್ತು.
ಹೌದು.
ಅವಾಗ ತುಂಬಿದ ಮನ್ಯಾಗ ಜೋಗಳ ಹಾಡುವಂತ ಮನ್ಯಾಗ ಕಟ್ಟಿದ ಮಂತ ತೂಗು ಮಂತ ತಟ್ಟನೆ ಹರಿದು ತಳಗಿ ಬಿತ್ತು.
ಹೌದು ಹೌದು.
ಗೌಡಗ ಬಹಳ ಅಟ್ಟ ಐಶ್ವರ್ಯ ಎಲ್ಲ ಕೊಟ್ಟು ಬರ್ತಿದೆ, ಎಲ್ಲಾ ಒಂದು ಸರ್ವನಾಶ ಮತ್ತೊಬ್ಬರು ಸಾಧನೆ ಆಗೋಯ್ತು. ಗೌಡಗೆ ಯಾವ ಸಾಧನೆ ಉಳಿಲಿಲ್ಲ.
ಉಳಿಲಿಲ್ಲ.
ಮದ್ದಾಡ್ದಾಗ ಮನ್ಯಾಗ ಬಳ ಹೊಕ್ಕಂಗಾಯ್ತು, ಯಾವಾಗ ಅವನು ಪಾಲು ಕುಳಿಲಿಲ್ಲ. ಕುಂಟೆತ್ತ ಕುಡ್ಡು ಕ್ವಾಣ ಅವನು ತಳ ಕುಳಿತು.
ಹೌದು.
ಮಡದಿ ಮೈ ಮೇಲೆ ಏಳು ತಪ್ಪಿ ಶೀರಿ ಬೆತ್ತು.
ಹಾ ಹಾ.
ಉಂಡೇನಂದ್ರ ಊಟಿಲ್ಲ, ಉಟ್ಟೇನಂದ್ರ ಅರಿಬಿಲ್ಲ.
ಅಟ್ಟ ಕರ ಕಟ್ಟರ ಅಂತದು.
ಹಾ, ನೆಲ ಹಾಸಿಗಾಯ್ತು, ಮುಗುಲು ಹೊಚ್ಚಗಾಯ್ತು, ಪಟ್ಟಿನ ನುಚ್ಚು ಕುಡಿಬೇಕಂದ್ರ ತ್ರಾಣಿಲ್ಲ, ಪ್ರಾಣ ಹೋಗು ಪ್ರಸಂಗ ಬತ್ತು ಕೊತ್ತ ದೈಗೊಂಡು ಗುಡುಗ.
ಅವಾಗ ಏನಾಯ್ತ್ರಿಪ್ಪ?
ಅವಾಗ ಮಾಪಿನ ಎಣ್ಣೆ ತೂಕದ ಮತ್ತೆ ಹಿಡ್ಕೊಂಡು ಕಲ್ಲಾನ ದೇವರು ಮುಳ್ಳಾನ ದೇವರು ಮರಕ್ಕ 300 ದೇವರು ಕೇಳಕತ್ತ ದೈಗೊಂಡ ಗೌಡ.
ಹೌದು.
ಯಾವ ದೇವರು ಮಾರಿ ಕೊಡ್ಲಿಲ್ಲ.
ಹಾ ಹಾ.
ಅವಾಗ ಮೊಡದ ನೀಲರ ಚಂದೇವ್ ಹೇಳ್ತಾಳ, ಗೌಡ ಯಾವ ದೇವ್ರಿಗೆ ಹೋದ್ರೆ ಕೆಲಸ ಆಗಂಗಿಲ್ಲ.
ಏನ್ ಹೇಳ್ತಾಳ್ರಿಪ್ಪ? ಹೌದು.
ನಮ್ಮ ಮನಿ ದೇವರ ಚಿತ್ತಪಟ್ಟಿ ದ್ಯಾಮವ್ವ ಯಡೂರು ಈರಣ್ಣ ಮಾವೂರು ಮಲ್ಲೇಶಗ ಹೋದ್ರೆ ಸಿರಿತನ ಸಿಗುತ್ತದ ಅಂತೇಳಿ ಮಡದಿ ನೀಲ ಲಕ್ಷಣದೇವಿ ಹೇಳ್ತಾಳ.
ಹಾ ಹಾ.
ಮಡದಿ ಮಾತು ಕೇಳಿದ್ದ ಅಂಕನಾಡ ದೈಗೊಂಡಗೌಡ ಮಾಪಿಲಿ ಎಣ್ಣೆ ತೂಕದ ಬತ್ತಿ ಹಿಡ್ಕೊಂಡ ಓಡ್ಕೋತ ಓಡ್ಕೋತ ಬಂದ ಯಡೂರು ಈರಣ್ಣನ ಬಲ್ಲಿ ಬಂದ ಅಡ್ಡ ಬಿದ್ದು ನಮಸ್ಕಾರ ಮಾಡಿ ಕೇಳ್ತಾನ.
ಹೌದು. ಏನ್ ಕೇಳ್ತಾನ?
ಯಪ್ಪ, ನನ್ನ ಐಶ್ವರ್ಯ ಎಲ್ಲ ನಾಶ ಆಗಿ ಹೋಯ್ತು, ನನಗೆ ಉಂಡೇನಂದ್ರ ಅನ್ನಿಲ್ಲ, ಹುಟ್ಟೇನಂದ್ರ ಅರಿವಿಲ್ಲ ಭಗವಂತ.
ಹೌದು.
ನನಗ್ ಹೊಟ್ಟೆ ತುಂಬ ಅರಿವಿ ಏನು, ಹೊಟ್ಟೆ ತುಂಬ ಅನ್ನ, ಮೈ ತುಂಬ ಅರಿವಿ ಕೊಡು ಅಂದತ್ತು.
ಸಾಕತ್ ಹೇಳ್ದ.
ಅವಾಗ ಯಡೂರು ಈರಣ್ಣ ಎಡಕ್ ಮಾರಿ ಮಾಡ್ಕೊತ
ನೋಡಿ ಇವನ ಕಡೆ ತಿರುಗಿ
ದೈಗೊಂಡಗೌಡ ನೋಡ್ಲಿಲ್ಲ. ಅಲ್ಲಿ ದಿನ ಎಲ್ಲಿಗೆ ಬರ್ತಾ ಅಂತ ಕೇಳಿದ್ರೆ ಮಾವೂರ ಮಲ್ಲೇಶನ ಬಳಿ ಬಂದ ದೈಗೊಂಡಗೌಡ.
ಹೌದು.
ಮಾವೂರ ಮಲ್ಲೇಶಗತ್ತಾನ.
ಏನತ್ತಾರ?
ಯಪ್ಪ, ದೈಗೊಂಡಗೌಡನು ಸಿರ್ತಾನ ಅಂದ್ರೆ ದಾರಿ ಹಿಡಿದು ಹೋಗೋರು ನಿಂತು ನೋಡ್ತಿದ್ರು.
ಹೊಳ್ಳಿ ನೋಡ್ತಿದ್ರು.
ಅಟ್ಟೈಶ್ವರ ಕೊಟ್ಟು ಮರ್ತಿದ ಭಗವಂತ, ಈ ಎಲ್ಲಾ ಪಟ್ಟನೆ ನಾಶ ಹೋಗ್ಯದ, ಎಲ್ಲಾ ಸಂಸಾರ ನಂದ ಅಳಗಾಲಾಗೈತಿ.
ಹೌದು.
ಹೊಟ್ಟಿ ತುಂಬ ಅನ್ನ, ಮೈ ತುಂಬ ಅರಿಬಿ ಕೊಡು ಭಗವಂತ ಅಂತ ಮಾವೂರಿ ಮಲ್ಲೇಶನ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡ್ದ.
ಹಾ ಹಾ.
ಮಾವೂರ ಮಲ್ಲೇಶ ಎಟ್ಟು ಬೇಡ್ಕೊತ ಬೇಡ ಮಗನ, ನಾ ಕಟ್ ಅನ್ನೋದಿಲ್ಲ ಅಂದವ.
ಹೌದು ಹೌದು.
ಹಾ?
ಹೌದು.
ಯಾಕ?
ಯಾಕ್ರಿಪ್ಪ?
ಕರ್ಮದ ಸಿಟ್ಟ.
ಹೌದು.
ಕರ್ಮ ಮಾಡಿದ ಗೌಡ ಅದರ ಫಲ ಅವ ಉಣಬೇಕಾಗಿತ್ತು.
ಹೌದು.
ಅಲ್ಲೇ ಮಾವೂರ ಮಲ್ಲೇಶನ ಬಲಿ ಬಿಟ್ಟು ಮತ್ತು ಸಾಗಿ ಚಿತ್ತಪಟ್ಟಿ ದ್ಯಾಮನ ಬಲಿ ಬಂದು ನಿಂತ.
ಹಾ ಹಾ.
ಚಿತ್ತಪಟ್ಟಿ ದ್ಯಾಮನ ಪಾದಕ್ಕೆ ನಮಸ್ಕಾರ ಮಾಡಿ ಕೇಳ್ತಾನ, ತಾಯಿ, ನನ್ನ ಅಟ್ಟೇಶ್ವರ ಎಲ್ಲ ನಾಶ ಹೋಗ್ಯದ, ನನಗ ಮಧ್ಯಾಹ್ನದಾಗ ಮನ್ಯಾಗ ಬರೋ ಹೊಕ್ಕಂಗಾಗ್ಯದ, ಉಂಡೇನಾದ್ರ ಅನ್ನಿಲ್ಲ, ಹೊಟ್ಟೆನಾದ್ರ ಅರಿವಿಲ್ಲ, ನೆಲ ಹಾಸಿಗೆ ಆಗ್ಯದ, ಮುಳುಗು ಹಚ್ಚಾಗ್ಯದ.
ತಾಯಿ, ಹೌದು.
ಕೋಲು ಸಿಕ್ಕ ದಿನ ಕೊಡಗಲ್ ಸಿಗಲ್ದು, ಕೊಡಗಲ್ ಸಿಕ್ಕ ದಿನ ಕೋಲು ಸಿಗಲ್ದು.
ಹೌದು.
ಪಟ್ಟಿಲೆ ನುಚ್ಚು ಕುಡಿಬೇಕಂದ್ರ ತ್ರಾಣಿಲ್ಲ, ಪ್ರಾಣ ಹೋಗೋ ಪ್ರಸಂಗ ಕೂತದ.
ಹೌದು ಹೌದು.
ತಾಯಿ, ಹೊಟ್ಟೆ ತುಂಬ ಅನ್ನ, ಮೈ ತುಂಬ ಅರಿವಿ ಕೊಡು ಅಂದ ಚಿತ್ತಪಟ್ಟಿ ದ್ಯಾಮವ್ಗ.
ಹಾ ಹಾ.
ಚಿತ್ತಪಟ್ಟಿ ದ್ಯಾಮವ್ವ ಚಂತಾನ ನಿಂತರು ದಾದ ಮಾಡ್ಲಿಲ್ಲ, ನೋಡ್ಲಿಲ್ಲ.
ಬಾಳ ಮಾಡಲಿಲ್ಲ ಗೌಡಗ.
ಅವಾಗ ಗೌಡಗೆ ಗಾದ ಬಿತ್ತು. ಅಲ್ಲಿ ದಿನ ಅಳ್ಕೊತ್ತು ಮನೆಗೆ ಬಂದ. ಬರುದ್ರಾಗ ಮಡದ್ರ ಇಲ್ಲಿ ನೀಲ ಲಕ್ಷಣ ದೇವಿ ದಾರ್ಯಾಗ ಬಾಗಲ್ದಾಗ ನಿಂತಿದ್ರು.
ಹೌದು.
ಗೌಡ್ರ ಸಿರಿತನ ತಂದ್ರಿ ಏನಂತ ಕೇಳ್ತಾಳ.
ಹಾ ಹಾ, ಅವಾಗೇನಾಯ್ತು?
ಅವಾಗ ಗೌಡ ಹೇಳ್ತಾನೆ, ಎಲ್ಲಿ ಸಿರಿತನ ತರ್ತಿ? ಹಣಿ ಕೊಯ್ದು ಮಿಣಿ ಮಾಡಿದ್ರೆ ಯಾವ ಮನಿ ದೇವ್ರು ಸರಿ ಹಚ್ಕೊಳಂಗಿಲ್ಲ.
ಹೌದು ಹೌದು, ಇವತ್ತು ಚೇರ್ಮನ್ ಹಂಗ್ರಾಗ ನೋಡು.
ಆ ಹಣೆ ಕೊಯ್ದು ಮಿಣಿ ಮಾಡಿದ್ರೆ ಯಾವ ಮನಿ ದೇವರು ಸನಿ ಹಚ್ಕೊಳ್ಳಿಲ್ಲ.
ಹಾ ಹಾ. ಒಂದು ನಿಮಿಷ, ಒಂದು ನಿಮಿಷ, ಒಂದು ಶಾಂತಿ ರೀ. ನಮ್ಮ ಚೇರ್ಮನ್ ಹೋಗಾಗ ಒಂದ್ ಇನ್ನು ಹೋಗಾಕ ಕನ್ಯೆ ನೋಡಬೇಕಾಯ್ತು. ಹಿಂಗ ನಾವು ಎಂದೂ ಜಲ್ಲಮದಾಗ
ನಗತಾನತಿ.
ಸರ್ ದಬ್ರಿ ಫೋಟೋ ಹೊಡ್ಲಿತ್ತಾರ.
ಏ ದಮಡಿ ದಮಡಿ ಚರ್ಮ ಅಂಟನಿಂದ್ರು ಅವನು ಬರ್ತಾನೆ ಆಯ್ತು.
ನಿಮಗೆಲ್ಲ ಗೊತ್ತೈತಿ, ಆಗ ಭಾಗದಾಗ ಕುರಿ ಕಾಯ್ದವ್ರು ಇದ್ದೀರಿ, ಅದಕ್ಕೆ ನಿಮ್ಗೆ ತಿಳಿತೈತಿ, ಇದೆ ಕತೆ ಹೇಳಕತ್ತೀನಿ.
ಹೌದು ಹೌದು. ಹೌದು.
ಅವಾಗ ದೈಗೊಂಡಗೌಡ ಎಲ್ಲಾ ದೇವರಲ್ಲಿ ಹೋದ್ರೆ ಯಾವ ದೇವ್ರು ಸಿರಿತಾನ ಕೊಳ್ಳಿಲ್ಲ. ಮನೆಗೆ ಬಂದ ಮಡದ ನೀಲ ಲಕ್ಷಣ ದೇವಿ ಕೇಳ್ತಾಳ, ಗೌಡ್ರ ಸಿರಿತಾನ ಬೇಡಿತಂದ್ರೇನು?
ಹೇಳಿ ಕೇಳ್ತಾರ. ಹಾ.
ಗೌಡ ತಾನ ಯಾ ಹಣಿ ಕೊಯ್ದು ಮಿಣಿ ಮಾಡಿದ್ರು ಯಾವ ಮನಿ ದೇವ್ರು ಸನೆ ಹಚ್ಕೊಳ್ಳಿಲ್ಲ.
ಹೌದು ಹೌದು.
ನಮ್ಮ ದೈವ ಸುಮಾರು ಅದ್ ಯಾನ್ ಮಾಡುದು ಅಂತಂದ ದೈಗೊಂಡಗೌಡ.
ಹೌದು.
ಅವಾಗ ಶೆಟ್ಟಿ ಸಾವುಕಾರ ಮನ್ಯಾಗ ಕುಟ್ಟಿ ಬೀಸಿ ಕಲ್ಲಿಗೆ ಹತ್ತಿರ್ತಕ್ಕಂತ ಹಿಟ್ಟು ತಂದ ಅಟ್ಟಿ ಅಮಲಿ ಮಾಡದಲ್ಲ ಗೌಡ್ತಿ.
ಹಾ ಹಾ ಹೌದು.
ಗೌಡ ಗೌಡ್ತಿ ಇಬ್ರು ಕೂಡಿ ಮಲ್ಕೊಂಡ್ರು. ಮುಂಜಾನೆ ಮೂಡಲ ಮಬ್ಬ ಹರಿತು, ಸೂರ್ಯ ಕಿರಣ ಚಲ್ತು, ಸಾಪುರ್ ಹೊತ್ತೇರ್ತು. ಗೌಡ ಎದ್ದ ಎದ್ದ ಜಳಕ ಮಾಡಿ ಕೂತು ವಿಚಾರ ಮಾಡ್ದ.
ಏನ್ ವಿಚಾರ ಮಾಡಿದ ಗೌಡ?
ಹೊತ್ತು ಬಂದಂಗ ಹೋಗ್ಬೇಕು, ಕೂತು ಕೆಡಬಾರ್ದ ತಿಳ್ಕೊಂಡ.
ಹೌದು.
ಡೌಣಿಗೆ ಹೋಗಿ ಕುಂಟೆತ್ತ ಕುಡ್ಡು ಕೋಣ ತಗೊಂಡ, ಹರಕ್ ಜೊತೆಗೆ ಮುರುಕ್ ನಗ ತಗೊಂಡ ಮಾನ್ಯ ಹೊಲದಾಗ ಹೋಗಿ ಮಾಗಿ ನೆಗಿಲಿ ಹೊಡಿಬೇಕಂತ ತಿಳ್ಕೊಂಡು ನೆಗಿಲಿ ಹೂಡಿ ಹೊಡ್ಯಾಕತ್ತ.
ಹೌದು. ಹಾ ಹಾ.
ಕುಂಟೆತ್ತ ಕುಡು ಕೋಣೆ ಹೂಡಿ ಹೊಡ್ಯಾಕತ್ತ. ತಾಕತ್ತಿಲ್ಲ ತ್ರಾಣಿನಲ್ಲಿ, ತಾಕತ್ತಿಲ್ಲ ತ್ರಾಣಿಲ್ಲ ಕ್ವಾಣಿನಲ್ಲಿ ಎತ್ತಿನಲ್ಲಿ.
ಹೌದು. ಹಾ ಹಾ.
ಹೆಂಟಿಗೆ ತಟ್ಟು ತಟ್ಟು ಬೀಳಕತ್ತು, ಮಲಿಗೆ 3 ಸಾರಿ ಬೀಳ್ತದ, ತಿರುಗಿ ಒಂದ್ ಸಾರಿ ಬೀಳ್ತದೆ.
ಹೌದು.
ಸಾಕತ್ತ ಗೌಡ ಮ್ಯಾಕ ಮಾರ್ಯ ಗಳೆ ತರಬಿ ಕೂತ.
ಹೌದು.
ಅದೇ ಟೈಮಕ್ಕ ಅದೇ ತಳ್ಳಾಡ ಪರ್ಸಿ ಜನ ಸದರಿ ಗ್ರಾಮದವರು ಮತ್ತು ಕ್ವಾಣೂರ್ ಕರ್ಷಿದ ದರ್ಶನ ಹೊಂಟಿದ್ರು.
ಹೊಂಟಾಗ
ಅವಾಗ ಗೌಡರು ಹೊಲದಾಗೆ ದಾರಿ ಮತ್ತು ಜೈಕಾರ ಹಾಕೋತ ಹೊಂಟಿದ್ರು. ದೈಗೊಂಡ ಗೌಡಗ ಶಬ್ದ ಬಿತ್ತು ಜೈಕಾರ ಹಾಕೋದು.
ಅವಾಗ ದೈಗೊಂಡ ಗೌಡ ಏನ್ ಮಾಡ್ತಾರ?
ಅವಾಗ ದೈಗೊಂಡ ಗೌಡ ಓಡಿ ಹೋಗಿ ದಾರಿಗೆ ಅಡ್ಡ ನಿಂತು ಕೇಳ್ತಾನೆಪ್ಪ, ಯಾವ್ರವ್ರದರು ಎಲ್ಲಿಗೆ ಹೊಂಟಿರಿ?
ಯಪ್ಪ,
ಬತ್ತಿ ತಂಬಾಕಿದ್ರು ಕೊಡ್ರಿ, ಬಾಳ ದಿವಸ ಆಯ್ತು ತಂಬಾಕ ಕಂಡಿಲ್ಲಿ ಬಾಯಿ ಎಂದ.
ಹೌದು ಹೌದು.
ಅಂತ ಬಡತನ ಬಂದಿತ್ತು ಗೌಡಗ.
ಅವಾಗ ಏನ್ ಹೇಳ್ತಾರ ಸದರಿ ಗ್ರಾಮದ ಭಕ್ತರು?
ಅವಾಗ ಸದರಿ ಗ್ರಾಮದ ಭಕ್ತರು ತಮ್ಮ ಚಂಚಿಯೊಳಗಿರ್ತಕ್ಕಂತ ತಂಬಾಕು ಚೀಲಗಿರ್ತಕ್ಕಂತ ತಂಬಾಕು ತಗೊಂಡು ದೈಗೊಂಡಗೌಡನ ಕೈಯಾಗಿಟ್ಟು ಕೇಳ್ತಾರೆಪ್ಪ, ಈ ಹೊಲದ ಮಾಲಕ ಅದಾನ ಎಲ್ಲರ ಗೋಳೆ ಹೋಗ್ಯಾನ, ಭೂಮಿ ಮೇಲೆ ಬದುಕ್ಯಾನ ಇಲ್ಲತ್ ಕೇಳಿದ್ರು ಅವ್ರು.
ಹಾ ಹಾ. ಯಪ್ಪ, ಅವಾಗ ಏನ್ ಹೇಳ್ತಾರ ಡೊಂಕನಾಡ್ ದೈಗೊಂಡ ಗೌಡ?
ದೈಗೊಂಡಗೌಡ ಹೇಳ್ತಾನೆಪ್ಪ, ಈ ಹೊಲದ ಮಾಲಕ ಯಾಕ ದೈಗೊಂಡಗೌಡನ ಹೊಲ ಕರಿಕಿ ಕಬ್ಬು ಕಣಗಿಲ ಬಬಲಿ ಹತ್ತಿ ಬೀಳಿ ಬಿದ್ದೈತಿ.
ಹೌದು.
ಅವಾಗ ಹೇಳ್ತಾನ ದೈಗೊಂಡಗೌಡ, ಈ ಹೊಲದಾಗ ಗುಳೇನು ಹೋಗಿಲ್ಲ, ಭೂಮಿ ಬಿಟ್ಟು ಹೋಗಿಲ್ಲ, ನಾನೇ ಇದ್ದೆ ಈ ಹೊಲದ ಮಾಲಕ,
ಹೊಲದ ಮಾಲಕ್ ನಾನೇ ಇದ್ದ,
ನಾನೇ ಇದ್ದೆ, ನಂದು ಅಷ್ಟೈಶ್ವರ್ಯ ಎಲ್ಲ ಭಗವಂತ ಕೊಟ್ಟು ಮರ್ತಿದ್ದ ನಂದು.
ಹೌದು.
ಸತ್ತ ಹಳ್ಳಿ ಗೌಳಿಗೆ ರಾಜಕೀಯ ಎಲ್ಲ ನನ್ನ ಸ್ವಾಧೀನಿತ್ತು. ಆನೆ ಒಂಟಿ ಕುದುರೆ ಬಾಗ ಆಕಳ ಹಿಂಡಿ ಎಮ್ಮಿಗೆ ಹೋದಿನ ಸಾಲದವನಿ ಸಾಲಾಗೆ ಸಾವಿರ ಆಳು ಮನ್ಯಾಗ ದುಡಿತಿತ್ತು.
ಹೌದು ಹೌದು ಹೌದು.
ಹೊನ್ನ ಹೊಸ್ತಲ ಚಿನ್ನ ತೋಳ ರಾಜವಾಡೆ ಮೇಲೆ ಮಾಡಿ ರಾಮ ಸಾಲಿ ಪರ್ಸಾಲಿಗೆ ಬಂಗಾರ ತೂಗು ಮಂಚಿತ್ತು.
ಆಹಾ.
ತುಂಬಿದ ಮನ್ಯಾಗ ರಂಬೇರು ಜೋಗಳ ಹಾಡ್ತಿದ್ರು. ಭಗವಂತ ಅಟ್ಟೈಶ್ವರ ಕೊಟ್ಟು ಮರ್ತಿದ್ದ.
ಹೌದು.
ಇಷ್ಟೆಲ್ಲ ಸರಿತಾರ ನೋಡ್ ನೋಡ್ತಾ ಪಟ್ಟನೆ ಮಾಯಾಗ ಹೋಗ್ಯದ.
ಆಹಾ.
ನನಗ ಹೋಳಾಗಲಾರ್ದು ಹೊತ್ತು ಬಂದದ, ಕಡಿಗಾಗಲಾರ್ದ ಕೂತು ಬಂದ ತಿಳ್ಕೊಂಡು ಪರಸಿ ಜನರ ಮುಂದೆ ನಿತ್ತ ಗೌಡ ಕಣ್ಣೀರ್ ಹಾಕ್ಲಕತ್ತ.
ಹೌದು ಹೌದು. ಅವಾಗ ಏನಾಯ್ತು?
ಅವಾಗ ತಳ್ಳಾಡ ಪರಸಿ ಜನ ಆತರ, ಗೌಡ್ರ ನಿಮಗ ಎಂತ ಹೊತ್ತು ಭಗವಂತ ತರಬಾರದು, ನಿಮ್ಮ ದೈವ ಹ್ಯಾನ ಸುಮಾರು ಇದ್ದಂಗ ಕಾಣ್ತೈತಿ ತಿಳ್ಕೊಂಡ್ರು.
ಗೌಡ್ರ, ಹೌದು.
ಹಿಂಗ ಹತ್ತಿದ್ರು ಗೌಡಗ ಸಂಭಾಳಿಸ್ತಿದ್ರು, ಮುಂದೆ ಸಾಗತ್ತಿದ್ರು. ಅವಾಗ ಕಣ್ಣಾನೆ ನೀರು ಒರೆಸ್ಕೊಂಡು ದೈಗೊಂಡಗೌಡ ಕೈ ಮುಗಿದು ನಿಂತ ಕೇಳ್ತಾನ ತಳ್ಳಾಡ ಪರಸಿ ಜನರಿಗೆ,
ಏನ್ ಕೇಳ್ತಾನ್ರಿಪ್ಪ ಗೌಡ?
ಯಪ್ಪ ಯಾವ ಎಲ್ಲಿಗೆ ಹೊಂಟಿರಿ, ಈ ಕಡೆ ಹೊಂಟಿರಲ್ಲ ಗಾಡಿ ಕೊಳ ಕಟ್ಕೊಂಡು ಎಲ್ಲಿ ನಡೆದಿರಿ ನೀವು ಅಂತ ಕೇಳ್ದ.
ಅವಾಗ ಏನ್ ಹೇಳ್ತಾರ ಭಕ್ತರು?
ಅವಾಗ ತಳ್ಳಾಡ ಪರಸಿ ಜನರು ಹೇಳ್ತಾರಪ್ಪ, ಕ್ವಾಡ್ರ ಮಠದೊಳಗೆ ಕರಿದೇವ್ರು ಬೇಡಿದವ್ರಿಗೆ ಬೇಡಿ ಕೊಡುವಂತ ಸಮರ್ಥ ಗುರು ಇದ್ದಾನ, ನಾವು ಸದರಿ ಗ್ರಾಮದ ಭಕ್ತರು ಪ್ರತಿ ವರ್ಷ ಕ್ವಾಣೂರು ಕರ್ಷದನ ಗದ್ದಿಗೆ ಹೋಗ್ತೀವಿ, ಆತನ ದರ್ಶನಕ್ಕೆ ಹೋಗ್ತೀವಿ ಅಂತ ತಿಳ್ಕೊಂಡು ತಳ್ಳಾಡ ಪರಿಶಿ ಜನರು ಹೇಳಕತ್ರು.
ಹಾ. ಹೌದು. ಹೌದು ಹೌದು.
ಅವಾಗ ನಾನು ಬಂದ್ರ ನನಗೇನ್ರ ಕೊಡ್ತಾನನ್ನು ಕರಿದೇವ್ರಂದವು.
ಅವಾಗ ಏನ್ ಹೇಳ್ತಾರೆ ಮತ್ತೆ ಸದರಿ ಗ್ರಾಮ ಭಕ್ತರು?
ಅವಾಗ ತಳ್ಳಾಡ ಜನ ಹೇಳ್ತತಿ, ನೀವು ಬಂದ್ರೆ ನಿಮ್ಗೆ ಯಾರು ಕೊಡ್ಬೋದು, ನಿಮ್ಮ ಭಕ್ತಿ ನಿಮ್ಮ ಭಾವ ನಿಮ್ಮ ಸಂಗಟ್ರಿ ಗೌಡ್ರ ಅಂದ್ ಮುಂದೆ ಸಾಗದ್ರವ್ರು.
ಹೌದು ಹೌದು.
ಹೊಳ್ಳಿ ನಿತ್ತ ಗೌಡ ವಿಚಾರ ಮಾಡ್ದ, ನಾನು ಹೋಗಬೇಕು, 10 ಕಲ್ಲ ಬಡಿಯಲಿ ಒಂದು ಕಲ್ಲರ ಬಡಿತದ, ನಾನು ಹೋಗ್ಬೇಕು ಕ್ವಾಣೂರ್ ಮಠಕ್ಕ ತಿಳ್ಕೊಂಡು ಓಡಿ ಬಂದು ಎತ್ತಿನ ಕೊಳ್ಳ ಹರ್ಕೊಂಡು ಹರಕ ಜತ್ತಿಗೆ ತಿರುಕನಾಗ ಮುರುಕನಾಗೆಲ್ಲ ತಗೊಂಡು ಕುಂಟೆತ್ತ ಕುಡ್ಡ ಗಾಡ ತಂದು ಡೌಣಿ ಕಟ್ಟಿ ಮಡದ ನೀಲದ ಚಡದೇವಿ ಕರಿತಾನ.
ಹಾ. ಹೌದು. ಹಾ.
ಕ್ವಾಣೂರು ಮಠದೊಳಗೆ ಬೇಡದವರಿಗೆ ಬೇಡದ ಕೊಡುವಂತ ಸಮರ್ಥ ಗುರು ಇದ್ದಾನಂತ ನಾನು ಅಲ್ಲಿಗೆ ಹೊಕ್ಕಿನಂದ.
ಹೌದೌದು.
ಅವಾಗ ಗೌಡ್ತಿ ಹೇಳ್ತಾಳ, ಏನ್ ಗೌಡಗ ದೇವರಿಗೆ ಬರ್ತೇನೆ ಅನ್ಬಾರ್ದು, ಆದ್ರ ಹಂಗೆ ಹೋಗಬಾರ್ದು, ಓದಿ ಉಪ್ಪಿನ ಹಾಳು ಒಯ್ಬೇಕ್ರಿ ಗೌಡ್ರ ತಿಳ್ಕೊಂಡು ಶೆಟ್ಟಿ ಸಾವುಕಾರ ಮನ್ಯಾಗ ಕೊಟ್ಟಿ ಬೀಸಿ ತಂದಿರ್ತಕ್ಕಂತ 3 ದುಡ್ಡು ತಂದು ದೈಗೊಂಡ ಗೌಡನ ಕೈಯಾಗ ಕೊಟ್ಲು.
ಏನ್ ಹೇಳ್ತಾಳ ಗೌರ್ತಿ? ಹಾ. ಹೌದು ಹೌದು ಹೌದು.
ಅವಾಗ ದೈಗೊಂಡಗೌಡ 3 ದುಡ್ಡು ತನ್ನ ದೋತ್ರ ಪಡೆದ ಪದರ ಕಟ್ಕೊಂಡು ಓಡುತ್ತಾ ಓಡುತ್ತಾ ಬಂದು ಪರಶಿ ಜನರ ಜೋಡಿ ಕೂಡ್ದ.
ಹಾ.
ತಳ್ನಾಡ್ ಪರಶಿ ಜನರ ಜೋಡಿ ಕೂಡಿ ಸಾಗಿ ಕ್ವಾಣೂರ್ ಮಟ್ಟಕ್ಕೆ ಬಂದ.
ಹೌದು.
ಇಂಬಳ ಜಾಗ ನೋಡಿ ಪವಳಾಗ ಎಲ್ಲಾರು ಗಾಡಿ ಕೊಳ್ಳಾರ್ದು ಧೂಳಗಾಲಿ ಹೋಗಿ ಕ್ವಾಣೂರು ಸಿದ್ಧನ ದರ್ಶನ ಮಾಡಿದ್ರು ತಳ್ಳಾಡ್ ಪರಶಿ ಜನರು ಮತ್ತು ದೈಗೊಂಡಗೌಡ.
ಹೌದು.
ಎಲ್ಲಾರು ಧೂಳಗಾಲಿನ ನಮಸ್ಕಾರ ಮಾಡಿ ಹಿಂದಕ್ಕೆ ಸರಿದ್ರು. ದೈಗೊಂಡಗೌಡ ಮಾಪಿಲೆ ಎಣ್ಣೆ ತುಕ್ಕದ ಬತ್ತಿ ಹಚ್ಚದ.
ಹಾ.
ಒತ್ತು ಬೆತ್ತು ಕ್ವಾಣೂರು ಸಿದ್ಧಗೆ ನಮಸ್ಕಾರ ಮಾಡಿ ಎಟ್ಟ ಒಂಟು ಗಾಲಿಲೆ ತಪ್ಪ ನಿಂತ. 3 ದಿವಸ ಆದ್ರೂ ಕಣ್ಣಾನ ನೀರು ಹರಿದು ಕಾಲಿಡಿದು ಪೌಳ್ಯಾಗ ಹರಿಲಕತ್ತು.
ಹೌದು ಹೌದು ಹೌದು.
ಕಣ್ಣಾನ ನೀರ ಕಾಲಿಡಿದು ಗುರುವಿನ ಪೌಳ್ಯಾಗ ಹರಿಲಕತ್ತು. 3 ದಿವಸ ಆದ್ರ ಕರಿದೇವ್ರ ಕಣ್ಣು ತೆರಿಲಿಲ್ಲ.
ಹೌದು.
ಅವಾಗ ಬೇಜಾರುಗೊಂತಿ ಮೇಲೆ ನನ್ನಪ್ಪ ಕರುಣಾವಂತ ಮಾಳಿಂಗರಾಯ ಬಂದ ಕ್ವಾಣೂರ ಮಠದೊಳಗೆ ಢಂಕನಾರ ದೈಗೊಂಡಗೌಡ ಕರುಣೆ ತೋರಿ ಶಿರ್ತಾನೆ ಹೆಂಗ ಕೊಡ್ತಾನ ಅನ್ನೋದು ನಾವು ಮಾತಾಡ್ಕೋ ತಗೋನಂತಕ್ಕಂಥ ಮಾತು ಹೇಳಿ ಬಾಳ ಮಾತಾಡೋದಿಲ್ಲ.
ಹಾ. ಹೌದು. ಹೇಳಿ ಹೌದು.
ತಾಯಿ ಮಗನಾಗಲಿಸಿದ ಅಣ್ಣ ಎಂತ ಕುಲಗೇಡಿ ಬೀರದೇವರ ಪದ್ಯ.
ಹೌದು. ಬೀರದೇವ್ರದು ಹಾ ಹಾ.
ನಮ್ಮ ಅಣ್ಣಗಳು ಹೇಳಿದ್ರಿನ ಈಗ ಪಟ್ಟಿ ಅಂಗಡಿ ಪಾರು ಹಾಡತ್ತೇಳಿ ಅವರು
ಆಕೆ ಪಾರು ಬಂದಿಲ್ಲಪ್ಪ ಇಲ್ಲಿ.
ನಮ್ಮ ಅಚ್ಚಗಡಿ ಮೇಳವ್ರು ಅವ್ರು ಹಾಡ್ತಾರೆ. ಯಾಕಂದ್ರ ಮೊನ್ನೆ ದಾಟಿ ಅದು ಯೂಟ್ಯೂಬ್ನಾಗ ಬಂದವ್ರು ಬಹುಶಃ ಮಾಡಿ ಅವ್ರು ಬರ್ದಿರ್ಬೇಕು ಅದು ಪದ್ಯ.
ಹೌದು, ಬರ್ದಾರಿಪ್ಪ ಅವರು.
ಅವರು ಕೂಡ ಸಾಹಿತ್ಯಗಾರರಿದ್ದಾರೆ, ಅವ್ರು ಬರ್ದಿರ್ಬೋದು.
ಹೌದು ಹೌದು.
ನಾವು ಪಟ್ಟಿ ಅಂಗಡಿ ಪಾರು ದಾಟಿ ನಾವು ಬರ್ದಿಲ್ಲ.
ಆಕೆ ಪಾರು ನಮ್ಮ ಕಡೆ ಬಂದಿಲ್ಲ.
ಅದು ಆತೋ ಇದು ಆತೋ ಬರ್ದೇವ್ ನಾವು. ಏನ
ಅದ್ ಬ್ಯಾರೆ ಆಗೈತೆ ಅಲ್ಲ ಅದು. ಹೇಳ್ತಿದ್ನಿ ಕರೆ. ಏಕಕ್ಕ ಅದಕ್ಕೆ ಹೆಚ್ಚಿನ ಜನಪದ ಹಾಡು ಒಂದಪ್ಪಣಿ. ಹಾ, ಸಂಗೋಳ್ರಾಯನ್ ಹಾಡುನು, ಎಲ್ಲಾರ್ದು ಹಾಡುನು, ನಿಂದು ಹಾಡುನು. ಏನ ಹೊತ್ತೊಂಡಂಗ ಹೊತ್ತೊಂಡಂಗ.
ತಾಯಿ.